ಕೇಂದ್ರದ BJP ಸರ್ಕಾರ ನಾಗರಿಕ ತಿದ್ದುಪಡಿ ಕಾಯ್ದೆಗೆ ನೋಟಿಫೈ ರೂಲ್ಸ್ ನೋಟಿಫೈ ಮಾಡಿದೆ. ಇದು ಸಂವಿಧಾನ ವಿರೋಧಿಯಾಗಿದೆ. ಯಾಕೆಂದರೆ ಸಂವಿಧಾನದ ಅಧ್ಯಾಯ ಹದಿನಾಲ್ಕರಲ್ಲಿ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕಾನೂನಿನ ಮುಂದೆ ಸಮಾನತೆಯನ್ನು ಪ್ರತಿಪಾದಿಸಲಾಗಿದೆ. ಕಾನೂನಿನ ಪ್ರತಿ ಸಮಾನತೆ ಪ್ರತಿಪಾದನೆ ಜೊತೆಗೆ ಕಾನೂನಿನ ಸಂರಕ್ಷಣೆಯ ಪ್ರತಿಪಾದನೆ ಕೂಡ ಆ ಅಧ್ಯಾಯ ಹದಿನಾಲ್ಕರಲ್ಲಿ ಮಾಡಲಾಗಿದೆ. ಹಾಗಿರುವಾಗ ಈ ನಾಗರಿಕ ತಿದ್ದುಪಡಿ ಕಾಯ್ದೆಯಲ್ಲಿ ದೇಶದ ಹೊರಗಿನಿಂದ ಬರುವಂಥ ಜನರಿಗೆ, ಮುಸಲ್ಮಾನರನ್ನು ಹೊರತುಪಡಿಸಿ ಉಳಿದವರಿಗೆ ನಾಗರಿಕತೆಯನ್ನು ಕೊಡುವಂತಹ ಒಂದು ಕಾಯ್ದೆಯನ್ನು ಇವತ್ತು BJP ತರ ಸರ್ಕಾರ ತರುವುದರ ಉದ್ದೇಶ ಏನಂದರೆ, ಇದು ಆರ್ ಎಸ್ ಎಸ್ನ ಎಜೆಂಡಾದ ಭಾಗ. ಜೊತೆಗೆ ಮುಂಬರುವ ಚುನಾವಣೆಯಲ್ಲಿ ಜನರ ಮಧ್ಯೆ ಧರ್ಮದ ವಿಷಬೀಜವನ್ನು ಬಿತ್ತಿ ಜನರನ್ನು ವಿಭಜಿಸಿ ಕೋಮು ಧ್ರುವೀಕರಣ ಮಾಡುವುದರ ಮೂಲಕ ಚುನಾವಣೆಯನ್ನು ಗೆದ್ದುಕೊಳ್ಳುವಂಥ ಷಡ್ಯಂತ್ರದ ಭಾಗವಾಗಿರುವ ಭಾಗವಾಗಿರ್ತದೆ ಈ ನಾಗರಿಕ ತಿದ್ದುಪಡಿ ಕಾಯ್ದೆ. ಚುನಾವಣೆಯ ಸಂದರ್ಭದಲ್ಲಿ ಜನರ ಮುಂದೆ ಹೋಗುವಾಗ ಈ ಅಖಂಡ ಭ್ರಷ್ಟಾಚಾರ ಏನಿದೆ ಅಂದರೆ ಎಲೆಕ್ಟ್ರಾಲ್ ಬಾಂಡ್, ದೇಶದ ಜನರ ಸಂಪತ್ತನ್ನು ಲೂಟಿ ಮಾಡಿರುವಂಥ ಒಂದು ವಿಚಾರ ಬಿ ಜೆ ಪಿಯ ತಲೆ ಮೇಲೆ ಇವತ್ತು ಬಿದ್ದಿರುವಾಗ ಜನರ ಮುಂದೆ ಮತಗಳನ್ನು ಬಾಚುವಂಥ ಸಂದರ್ಭದಲ್ಲಿ ಜನರ ಮನಸ್ಸನ್ನು ದಿಕ್ಕು ತಪ್ಪಿಸುವ ಒಂದು ಷಡ್ಯಂತ್ರದ ಬ ಅಂಗವಾಗಿ ಇವತ್ತು ನಾಗರಿಕ ತಿದ್ದುಪಡಿ ಕಾಯ್ದೆಯನ್ನು BJP ತಂದಿದೆ. ಇದು ದೇಶದ ಸಂವಿಧಾನ ವಿರೋಧಿಯಾಗಿರುವುದು ಜೊತೆಗೆ ಇಲ್ಲಿ ಜನರ ಮಧ್ಯೆ ಕೋಮು ಭಾವನೆಯನ್ನು ಬಿತ್ತುವಂಥ ಒಂದು ಷಡ್ಯಂತ್ರ ಭಾಗ ಕೂಡ ಆಗಿದೆ. ಜೊತೆಗೆ ತಮ್ಮ ಅಖಂಡ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕುವಂತಹ ಒಂದು ಹುನ್ನಾರದ ಭಾಗವಾಗಿದೆ. ಹಾಗಾಗಿ ಈ ಒಂದು ಈ ನಾಗರಿಕ ತಿದ್ದುಪಡಿ ಕಾಯ್ದೆ ಏನಿದೆ ಇದನ್ನು ಜನ ಎಲ್ಲ ಜನರು ಕೂಡ, ದೇಶದ ಪ್ರತಿಯೊಬ್ಬ ಪ್ರಜೆ, ಜಾತಿ ಧರ್ಮ ಮತ ಭೇದವಿಲ್ಲದೆ ಎಲ್ಲರೂ ಒಗ್ಗೊ ಒಕ್ಕೊರಳಿಂದ ಖಂಡಿಸಬೇಕಾಗಿದೆ, ಪ್ರತಿಭಟಿಸಬೇಕಾಗಿದೆ. Social Democrat Party of India ದೇಶದಾದ್ಯಂತ ಪ್ರತಿಭಟನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಜೊತೆಗೆ ಈ ವಿಚಾರವನ್ನು ನಾವು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀವಿ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನಾವು ದಾವೆಯನ್ನು ಹೂಡುವಂಥ ಒಂದು ಪ್ರಯತ್ನವನ್ನು ಈಗಾಗಲೇ ಕೈಗೊಂಡಿದ್ದೇವೆ. ಹಾಗಾಗಿ ಜನರ ಎಲ್ಲರ ಮಧ್ಯೆ ಇವತ್ತು ನಾವು ಇಡುವಂಥ ವಿಚಾರ ಏನು ಅಂದರೆ, ಜನರು ಒಂದಾಗಬೇಕು, ಸಂವಿಧಾನವನ್ನು ಬುಡಮೇಲು ಮಾಡುವಂತಹ ಇಂತಹ ಕಾಯ್ದೆಯನ್ನು ನಾವು ತಡೆಯಬೇಕು, ಬಿ ಜೆ ಪಿಗೆ ಸರಿಯಾದ ಪಾಠವನ್ನು ಕಲಿಸಬೇಕು ಎಂಬ ವಿಚಾರವನ್ನು ನಾನು ಜನರ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ.